ಕೋಲಾರದ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ರಾಜ್ಯ ಪ್ರವಾಸ ನಿಗದಿಯಾಗಿಲ್ಲ ಅಂತ ಮಾಧ್ಯಮದಲ್ಲಿ ಚರ್ಚೆ ಆಗ್ತಿತ್ತು. ಆದರೆ ಇಂದು ಗೊಂದಲಕ್ಕೆ nikhil kumaraswamy ಅವರು ಮಾಹಿತಿ ನೀಡಿದರು. ಈ ಬಗ್ಗೆ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದ ಜನರೊಂದಿಗೆ ಜನತಾದಳ JDS ಸದಸ್ಯತ್ವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಶಾಸಕ ಸಮೃದ್ಧಿ ಮಂಜಣ್ಣ ಅವರು ವಿದೇಶಕ್ಕೆ ತೆರಳಿದರು. ಅಲ್ಲಿಯೂ ಕೂಡ ತಾಲೂಕಿನ ಹಾಗೂ ಜಿಲ್ಲೆಯ ರಾಜಕಾರಣದ ಬಗ್ಗೆ ಮಾಧ್ಯಮದಲ್ಲಿ ಚರ್ಚೆಯಾಗುವುದನ್ನು ಶಾಸಕ ಮಂಜುನಾಥ್ ಅವರು ತಿಳಿದುಕೊಂಡಿದ್ದಾರೆ ಎಂದು ತಿಳಿಸಿದರು. ನಾನು ರಾಜ್ಯ ಪ್ರವಾಸ ಮಾಡ್ತಿರುವುದು ಶೋ ಮಾಡೋದಕ್ಕಲ್ಲ, ಇದು ಜೆಡಿಎಸ್ ಪಕ್ಷದ ಶಕ್ತಿ ತೋರಿಸುವ ಕಾರ್ಯಕ್ರಮವಲ್ಲ. ಇದು ನಮ್ಮ ಶಕ್ತಿಯನ್ನ ನಾವು ಎಲ್ಲಿ ತೋರಿಸಬೇಕೆಂದ್ರೆ ಮುಂದಿನ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಹಾಗೂ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ಕುಮಾರಣ್ಣ ಮುಖ್ಯಮಂತ್ರಿ ಮಾಡುವುದರಲ್ಲಿ ತೋರಿಸಬೇಕು ಎಂದು ಹೇಳಿದರು.
ಬೋರ್ಡು ಈಗ ಈಗ ಒಂದ್ ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಬಹುಶಃ ಇಪ್ಪತ್ತನೇ ತಾರೀಕು ಆದ್ಮೇಲೆ ಮಂಜಣ್ಣ ಅವರು ಒಂದು ಊಟ ಹಾಕ್ಸ್ಬೇಕಾಗಿತ್ತು. ಜನರು ಮೂವತ್ತೊಂಬತ್ತು ಸಾವಿರ ಲೀಡ್ ಕೊಟ್ಟಿದ್ರು ನಮ್ಮ ಎಂ ಪಿ ಅವ್ರಿಗೆ ಅಂತ, ಅದು ಬಾಕಿ ಉಳಿದ್ಬಿಟ್ಟಿದೆ. ನನ್ನ ಮನ್ಸಲ್ಲಿ ಅನ್ಕೊಂಡಿದೀನಿ ಕುಮಾರಣ್ಣವರು ಬರ್ಬೇಕು, ನೀವು ಬರ್ಬೇಕು ಅಂತ ಒಂದು ವಾರದಿಂದ ಫೋನ್ನಲ್ಲಿ ಮಾತಾಡಿದೀವಿ. ಅಲ್ಲಿ ಬಹುಶಃ ನೋಡ್ತೀರಿ, ಎಂದೂ ನೋಡದಿರ್ತಕ್ಕಂಥ ದೊಡ್ಡ ಕಾರ್ಯಕ್ರಮ ನೋಡ್ತೀರಿ ನೀವು.
ಜಿ ಟಿ ದೇವೇಗೌಡರು ಯಾಕೋ ಸಮಾಧಾನನೇ ಆಗ್ತಾ ಇಲ್ಲ ಸರ್. ನಿನ್ನೆ ಕೂಡ ಹೇಳಿದ್ದಾರೆ, ನನ್ನ ಪಕ್ಷಾಂತರಿ ಅಂತ ಹೇಳುವಂತ ತಾಕತ್ ಯಾರಿಗಿದೆ?
ಯಾರು ಹೇಳಿದ್ರು ಅವ್ರನ್ನ ಪಕ್ಷಾಂತರಿ ಅಂತ? ಇಲ್ಲಿ ನೋಡಿದ್ರ ಹಿಂದೆಗಡೆ ಬೋರ್ಡು ನೋಡಿದ್ರ? ರಾಜ್ಯ ಮಟ್ಟದ ಬೋರ್ಡ್ ನೋಡಿದ್ರ?
ಮತ್ತೆ ಏನಕ್ಕೆ ಹೇಳಿದ್ರಿ ಸರ್?
ಅಲ್ಲ, ಜಿ ಟಿ ದೇವೇಗೌಡರ ಫೋಟೋ ಇದೆ ನೋಡಿದ್ರಲ್ಲ? ನಾವು ಜೆ ಡಿ ಎಸ್ ಕೈ ಬಿಟ್ಟಿಲ್ಲ ಜಿ ಟಿ ದೇವೇಗೌಡರನ್ನ.
ಅಲ್ಲ, ಮತ್ತೆ ಯಾಕೆ ತಮ್ಮ ಮೇಲೆ ಅಷ್ಟೊಂದು ನಿಂತ್ಕೊಂಡಿದ್ದಾರೆ ಪಕ್ಷದಲ್ಲಿ ಅಂತ?
ಇಲ್ಲಿ ನೋಡಿ ಇರ್ತವೆ ಅವೆಲ್ಲ. ಅವ್ರು ಏನ್ ಹೇಳಿದ್ದಾರೆ, ನಾನು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕ, ನಾನು ಕ್ಷೇತ್ರಕ್ಕೆ ಸೀಮಿತವಾಗಿ ಕೆಲಸ ಮಾಡಬೇಕು, ನಿರ್ಧಾರ ಮಾಡಿದೀನಿ ಅಂತ ಅವ್ರು ಹೇಳಿದ್ದಾರೆ. ತಪ್ಪೇನಿದೆ?
ಅಲ್ಲ ಸರ್, ಕಂಪ್ಲೀಟ್ ನೆಗ್ಲೆಕ್ಟ್ ಮಾಡ್ತೀರಾ ಅಂತ.
ತಪ್ಪೇನಿದೆ? ಎಲ್ಲಣ್ಣ ಕೋರ್ ಕಮಿಟಿ ಅಧ್ಯಕ್ಷರು ಮಾಡಿದ್ಮೇಲೆ ನೆಗ್ಲೆಕ್ಷನ್ ಎಲ್ಲಿಂದ ಬಂತು?
ಸರ್, ನಿನ್ನೆ ಮೊನ್ನೆ ಬಂದಿರೋರೆಲ್ಲ ಲೀಡರ್ ತರ ಮಾತಾಡ್ತಾರೆ, ನನ್ನ ಮುಂದೆ ಅವರೆಲ್ಲ ಏನಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಯಾರಂತ ನಿನ್ನೆ ಮೊನ್ನೆ ಬಂದವರು?
ಅವ್ರು ಹೇಳಿದ್ದು ನೀವ್ ಹೇಳ್ಬೇಕು ಸರ್.
ಮತ್ತೆ ಇಷ್ಟು ವರ್ಷ ಇದ್ದವ್ರು ಮತ್ತೆ ಪಕ್ಷ ಕಟ್ಬೇಕಲ್ಲ. ಇಷ್ಟು ವರ್ಷ ಪಾರ್ಟಿಲಿ ಇದ್ದವರು ಪಕ್ಷ ಕಟ್ತೇವೆ ಅಂತ ಮುಂದ್ ಬಂದ್ರೆ ನಿನ್ನೆ ಮೊನ್ನೆ ಬಂದವರೆಲ್ಲ ಅವ್ರ ಹಿಂದೆ ಕೂತ್ಕೋತಾರೆ.
ಸಾರಾ ಮಹೇಶ್ ಅವರು.
ಇಲ್ಲ, ನಿನ್ನೆ ಮೊನ್ನೆ ಬಂದವರೇ ಪಕ್ಷ ಕಟ್ಬೇಕು ಅಂತ ಅಂದಾಗ ಏನು ಮಾಡಕ್ಕಾಗಲ್ಲ, ಪಕ್ಷ ಉಳಿಬೇಕಲ್ಲ ಸರ್, ಪಕ್ಷ ಕಟ್ತೇವೆ.